ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ದೀಪಾವಳಿಗೆ ಯಾರಾದರೂ ಒಂದು ಬೆಸ್ಟ್ ಕಂಡೀಷನ್ ಆಗಿರೋಂಥ ಒಂದು ಬೆಸ್ಟ್ ಕಾರುಗಳು ಯಾರಾದರೂ ನೋಡ್ತಿದ್ದರೆ ನೋಡಿ ವೀಕ್ಷಕರೇ, ಒಂದು ನಾಲ್ಕು ಗಾಡಿಗಳು, ಒಂದು ritz, swift, swift, Swift Dzire, ನಾಲ್ಕು ಗಾಡಿಗಳು ಸೇಲಿಗೆ ಬಂದ ವೀಕ್ಷಕರೇ. ಒಳ್ಳೆ ಆಫರ್ ಪ್ರೈಸಲ್ಲಿ ಒಳ್ಳೆ ಬೆಸ್ಟ್ ಕಂಡೀಷನ್ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ರೇಟು ಸ್ವಲ್ಪ ಜಾಸ್ತಿ ಅನ್ಸ್ಬೋದು, ಬಟ್ ಬೆಸ್ಟ್ ಕಂಡೀಷನ್ ಆಗಿರೋಂಥ ಗಾಡಿಗಳು ಸೇಲಿಗೆ ಬಂದ ವೀಕ್ಷಕರೇ. ಅವು ಯಾವ್ಯಾವು ಅಂತ ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ, ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ. ನೀವು ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿಗಳು ಏನಾದರೂ ಯಾವುದಾದ್ರು ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿಗಳು ಕಂಡೀಷನ್ ಚೆಕ್ ಮಾಡಿಕೊಂಡು ನೀವು ಗಾಡಿ ತೊಗೊಬೋದು ವೀಕ್ಷಕರೇ. ಫೋನಲ್ಲೇ ಯಾವುದು ವ್ಯವಹಾರ ಮಾತಾಡ್ಕೋಬೇಡಿ, ಯಾಕಂದರೆ ಡೈರೆಕ್ಟ್ ನೋಡಿದ್ರೇ ಗಾಡಿದು ಡೀಟೇಲ್ಸು, ಕಂಡೀಷನ್ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಅವು ಯಾವ್ಯಾವ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಶೇರ್ ಕೂಡ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ನೀವು ಇನ್ನೂ ಯಾವುದಾದ್ರು ಗಾಡಿ ಹುಡುಕ್ತಿದ್ರೆ ಅಂತ ಯಾವ ಗಾಡಿ ಹುಡುಕ್ತಿದ್ರೆ ಅಂತೇಳಿ ಒಂದು ಕಾಮೆಂಟ್ ಮಾಡಿದರೆ ನಮಗೆ ಮುಂದೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇನ್ನು ಈ ಗಾಡಿಗಳ ಡೀಟೇಲ್ಸ್ ನೋಡ್ತಾ ಹೋಗೋಣ ವೀಕ್ಷಕರೇ. ಏನು ಯಾವ್ಯಾವ ಗಾಡಿ ಏನೇನು ಬಜೆಟಲ್ಲಿ ಎಷ್ಟು ರೇಟಲ್ಲಿ ಸೇಲ್ಗಿದ್ದಾವೆ, ಯಾವ ಲೊಕೇಶನಲ್ಲಿ ಇದಾವೆ ಅಂತೇಳಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿರೋದು ಸರ್?
ಸರ್, ಈಗ ಅದೇ ritz ಕಳ್ಸೀನಿ ಸರ್, 2011 ಡಿಸೆಂಬರು, ಸೆಕೆಂಡ್ ಓನರು.
2011 ಡಿಸೆಂಬರು, ಸೆಕೆಂಡ್ ಓನರ್ ಗಾಡಿ ritz.
ಹೌದು ಸರ್, ಹೌದು ಹೌದು.
ಇದೇನು ಪೆಟ್ರೋಲ ಡೀಸೆಲ್ ಸರ್ ಇದು?
ಸರ್, ಅದು ಪೆಟ್ರೋಲ್ ಗಾಡಿ ಅದು.
ಓಕೆ, ಮೈಲೇಜ್ ಎಲ್ಲ ಒಂದು 18 ಬರುತ್ತಾ?
ಬರುತ್ತೆ ಸರ್, 17 18 ಬರುತ್ತೆ.
ಓಕೆ, ಓನರು ಸೆಕೆಂಡ್ ಅಂದರೆ ಎಷ್ಟಂದರೆ?
ಸೆಕೆಂಡ್ ಓನರ್ ಸರ್ ಅದು.
ಓಕೆ, ಎಷ್ಟು ಹೊಡೆ ಸರ್ ಗಾಡಿದು?
ಸರ್, ಅದು 62,000 ಆಗಿದೆ ಸರ್ ರನ್ನಿಂಗ್.
62,000?
ಹೌದು ಸರ್, ಹೌದು.
ಓಕೆ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಈ ಗಾಡಿವು?
ಹೌದು ಸರ್, ಇನ್ಸೂರೆನ್ಸು, FC ಎಲ್ಲ ರನ್ನಿಂಗ್ ಐತೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಚೆನ್ನಾಗಿದಾವಾ?
ಟೈರ್ ಎಲ್ಲ 80% ಮೇಲೆ ಐತೆ ಸರ್ ರಿಟ್ಜಿಂದು.
ಹಾಂ.
ಗಾಡಿ ಅದು VXI ಅದು.
ಹಾಂ.
ನಾಲ್ಕು ಪವರ್ ವಿಂಡೋ ಬರುತ್ತೆ, AC, power steering.
ಹಾಂ.
ಒಳಗಡೆ Android system, TV, reverse camera ಇದೆ.
ಓಕೆ.
ಬ್ಯಾಕ್ ಸ್ಪಾಯ್ಲರ್ ಇದೆ. ಗಾಡಿಗೆ ಡೆಂಟ್ ಸ್ಕ್ರಾಚ್ ಏನಿಲ್ಲ ಸರ್, ಗಾಡಿ ತುಂಬ ನೀಟ್ ಇದೆ.
ಓಕೆ.
ಗಾಡೀಲಿ ಏನು ಕೆಲಸ ಇಲ್ಲ ಸರ್.
ಓಕೆ, ಗಾಡಿ ತೊಗೊಂಡವರು ಆರಾಮಾಗಿ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು ಸರ್. ಲಾಸ್ಟ್ ಟೈಮ್ ಇದು ನಾನು ನಿಮ್ಗೆ ಹಾಕ್ಸಿದ್ದೆ ಸರ್, ಅದು ಲಾಸ್ಟ್ ವರ್ಷಕ್ಕೆ ಹಾಕಿದ್ದೆ.
ಓಕೆ.
ಬಟ್ ಈಗ ದೀಪಾವಳಿ ಆಫರ್ ಅಂದ್ಬಿಟ್ಟು ನಾನು ಈಗ ಗಾಡಿ ಸ್ವಲ್ಪ ರೇಟಲ್ಲಿ ಕೊಡ್ತೆ, ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀನಿ.
ಓಕೆ.
ಕಸ್ಟಮರ್ಗೆ ಯೂಸ್ ಆಗಲಿ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ನಿಮಗೆ ಹಾಕ್ಸಿದ್ದೆ ಸರ್, ಅದು ನಿಮಗೆ ಫೈನಲ್ಲು ಹೇಳಿದ್ದೆ ನಾನು 2.5 ಕೊಡ್ತೀನಿ ಅಂತ.
ಓಕೆ.
ಸರ್, ಈಗ ಒಂದು ಒಳ್ಳೆ ಆಫರ್ ಅಂದರೆ ಒಂದು 20,000 ಲೆಸ್ ಮಾಡ್ತೀನಿ ಸರ್, ದೀಪಾವಳಿ ಆಫರ್ ಅಂದ್ಬಿಟ್ಟು.
ಓಕೆ, ದೀಪಾವಳಿ ಆಫರ್ಗೆ ಒಂದು 20,000 ಕಡಿಮೆ ಮಾಡಿ 2.30ಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಸರ್, 100% ಸರ್, ಬಂದು ಗಾಡಿ ತೊಗೊಂಡೋಗಿ ಸರ್. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಡೆಂಟ್ ಇದು ಇಲ್ಲ, ಯಾವುದು ಆಕ್ಸಿಡೆಂಟ್ ಗಾಡಿ ಇಲ್ಲ, ಆಕ್ಸಿಡೆಂಟ್ ಫ್ರೀ ಗಾಡಿ.
ಓಕೆ.
2.30ಕ್ಕೆ ಸರ್, ನಾನ್ ನೆಗೋಷಿಯಬಲ್ಲು, 2.30ಕ್ಕೆ ಗಾಡಿ ಕೊಟ್ಬಿಡ್ತೀನಿ sir, delivery with CC condition.
Okay.
CC ನಾನೇ ತಕ್ಕೊಡ್ತೀನಿ ಸರ್.
ಓಕೆ ಓಕೆ, ಇನ್ನೊಂದು ಯಾವುದು ಸರ್ ಗಾಡಿ?
ಸರ್, ಇನ್ನೊಂದು swift ಡಿಸೈರ್ ಸರ್, 2011, third owner.
Okay.
ಅದನ್ನು ಲಾಸ್ಟ್ ಟೈಮ್ ಹಾಕಿದ್ದೆ ಸರ್, ಹಾಸ್ಪಿಟಲ್ ಹಾಕಿದ್ದೆ.
ಬಟ್ ಅದು ರೇಟಲ್ಲಿ ನಾನು ಸರ್ 2.5 ಹೇಳಿದ್ದೆ ಲಾಸ್ಟ್ ಟೈಮ್ ನಿಮಗೆ.
ಹಾಂ ಹಾಂ
2.5 ಹೇಳಿದ್ದೆ ಸರ್. ಅದು ಗಾಡಿ Swift Dzire VXI sir, 2011, third owner.
Okay.
ನಾಲ್ಕು ಪವರ್ ವಿಂಡೋ ಬರುತ್ತೆ, AC, power steering, ಎರಡು ರಿಮೋಟ್ ಇದೆ, TV, reverse camera, ಒಳಗಡೆ ಲೈಟಿಂಗ್ ಸಿಸ್ಟಮ್ ಹಾಕ್ಸಿದ್ದೀನಿ sir.
ಹ್ಞೂ
Back Spoiler, bumper extra fitting ಇದೆ ಗಾಡಿಗೆ.
okay. ಹ್ಞೂ ಹ್ಞೂ ಓಕೆ.
ಗಾಡೀಲಿ ಡೆಂಟು ಸ್ಕ್ರಾಚ್ ಏನಿಲ್ಲ, ಗಾಡಿ ತುಂಬ ನೀಟ್ ಇದೆ, ಆಯಿಲ್ ಸರ್ವಿಸ್ ಆಗಿದೆ.
ಹ್ಞೂ
ಗಾಡಿ ವಿತ್ ಸಸ್ಪೆನ್ಷನ್ ಕೆಲಸ ಎಲ್ಲ ಆಗಿದೆ ಸರ್.
ಹ್ಞೂ
ಹಿಂದ್ಗಡೆದು ಎರಡು ಶಾಕ್ ಅಬ್ಸರ್ವರ್ ಹೋಗಿದ್ದು, ಶಾಕ್ ಅಬ್ಸರ್ವರ್ ಹಾಕ್ಸಿದ್ದೀನಿ.
ಹ್ಞೂ
ಗಾಡೀಲಿ ಏನು ಕೆಲಸ ಇಲ್ಲ ಸರ್. ಅದು ಈಗ ನಾನು ಲಾಸ್ಟ್ ಟೈಮ್ ನಿಮಗೆ 2.5 ಹೇಳಿದ್ದೆ ಸರ್ ಅದು ಗಾಡಿ.
ಹ್ಞೂ
Sir, final non negotiable sir. ಈಗ ದೀಪಾವಳಿ ಆಫರ್ ಅಂದ್ಬಿಟ್ಟು 2.25ಕ್ಕೆ ಕೊಡ್ತೀನಿ ಸರ್. ಗಾಡಿ ತೊಗೊಂಡು ಹೋಗ್ಬೋದು with CC condition.
ಓಕೆ Okay
CC ತಕ್ಕೊಡ್ತೀನಿ sir, ನಾನೇ ತಕ್ಕೊಡ್ತೀನಿ.
ಓಕೆ, ಹೋದ ಸತಿಗಿಂತ ಈ ಸತಿ 25,000 ಲೆಸ್ಸು.
ಹೌದು ಸರ್, 25,000 ಆಫರ್ ಸರ್ ಅದು. ಯಾಕಂದರೆ ತಂದಿರೋ, ಯಾಕಂದರೆ ಸ್ವಲ್ಪ ಪಬ್ಲಿಷ್ಮೆಂಟ್ ಆಗಲಿ ಅಂದ್ಬಿಟ್ಟು, ಪ್ಲಸ್ ಕಸ್ಟಮರ್ಗೆ ಸ್ವಲ್ಪ ಗಾಡಿ ಬಗ್ಗೆ ಕನ್ಸರ್ನ್ ಬರಲಿ, ಪ್ಲಸ್ ದೀಪಾವಳಿ ಆಫರ್ ಅಂದ್ಬಿಟ್ಟು ಗಾಡಿನ ಆ ರೇಟಿಗೆ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ನಮಗೆ ತಂದ ರೇಟಿಗಿನ್ನ ಇನ್ನೂ ಕಡಿಮೆ ರೇಟೇ ಕೊಡ್ತಾ ಇದ್ದೀನಿ. ಗಾಡಿ ಬೇಗ ಸ್ವಲ್ಪ ಮೂವ್ಮೆಂಟ್ ಆಗಲಿ, ಪ್ಲಸ್ ನಮ್ಮದು ಸ್ವಲ್ಪ ಪಬ್ಲಿಷ್ಮೆಂಟ್ ಆಗಲಿ ಅಂದ್ಬಿಟ್ಟು ಅಷ್ಟೇ.
ಓಕೆ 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 ಹಾಂ, ನೆಕ್ಸ್ಟ್ ಇನ್ನೊಂದು ಗಾಡಿ ಸರ್.
ಸರ್, ನೆಕ್ಸ್ಟು ನಿಮಗೆ ಇನ್ನೊಂದು ಬಂದುಬಿಟ್ರೆ ಎರಡು swift ಇದೆ ಸರ್, 2012.
ಬರೀ ಸ್ವಿಫ್ಟಾ?
swift, ಬರೀ Swift, petrol plus CNG, grey colour.
ಹ್ಞೂ Okay, petrol plus CNG.
CNG.
Okay.
Grey colour sir ಅದು ಗಾಡಿ.
ಓಕೆ.
ಹಾಂ, 2012, ಸೆಕೆಂಡ್ ಓನರ್ ಸರ್ ಅದು.
Okay.
Swift VXI variant ಅದು.
ಹ್ಞೂ ಹ್ಞೂ
ಸರ್, ಅದರಲ್ಲಿ ಟೈರ್ ಮಾತ್ರ ನಿಮಗೆ 80% ಮೇಲೆ ಇದೆ ಸರ್, ಎಲ್ಲ ನಾಲ್ಕು ಟೈರು.
ಹ್ಞೂ
ಪ್ಲಸ್ ಅದರಲ್ಲಿ ಏನಿದೆ ಅಂದರೆ ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ
ಒಂದು ರಿಮೋಟ್ ಇದೆ ಸರ್, ಸೆಂಟ್ರಲ್ ಲಾಕ್ ಇದೆ.
ಹ್ಞೂ
ಒಳಗಡೆ TV, reverse camera ಇದೆ ಸರ್ ಗಾಡೀಲಿ.
Okay.
Back spoiler with oil service ಆಗಿದೆ ಸರ್.
ಹ್ಞೂ
ಗಾಡೀಲಿ ಏನೋ ಒಂದು ರೂಪಾಯಿ ಕೆಲಸ ಇಲ್ಲ, ಗಾಡಿ ತುಂಬ ನೀಟ್ ಇದೆ.
ಹ್ಞೂ ಓಕೆ.
ಸರ್, ಲಾಸ್ಟ್ ಟೈಮ್ ಇದನ್ನು ನಾನು ನಿಮ್ಗೆ ಹೇಳಿದ್ದೆ ಸರ್, 3.45 ಕೊಡ್ತೀನಿ ಅಂತ ಹೇಳಿದ್ದೆ ಸರ್. ಇದನ್ನ ರೇಟಲ್ಲಿ
3,45,000.
ಕೊಡ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ಟೈಮಲ್ಲಿ.
ಹ್ಞೂ ಹ್ಞೂ
ಸರ್, ಈಗ offer price sir, final to final, non negotiable, 3.20 ಕೊಡ್ತೀನಿ ನೋಡಿ ಸರ್.
3,20,000 ಫೈನಲ್ಲು.
ಫೈನಲ್ ಸರ್, 3.20 bumper offer ದೀಪಾವಳಿಗೆ.
ಹ್ಞೂ
₹3,25,000 ಕೊಟ್ಟು ಗಾಡಿ ತೊಗೊಂಡೋಗಿ sir, with CC condition. CC ನಾನೇ ತಗೊಡ್ತೀನಿ ಕಸ್ಟಮರ್ಗೆ.
ಹ್ಞೂ ಹ್ಞೂ
ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆ ಸರ್. ಗಾಡೀಲಿ ಏನೂ ಕೆಲಸನೇ ಇಲ್ಲ.
Okay, A to Z okay ಇದೆ.
A to Z okay ಇದೆ ಸರ್. ಗಾಡಿ ಆಕ್ಸಿಡೆಂಟ್ ಗಾಡಿ ಇಲ್ಲ.
ಓಕೆ, ಆಲ್ಮೋಸ್ಟ್ ಎಲ್ಲ ಪೆಟ್ರೋಲ್ ಇಂಜಿನೇ ಮೂರು.
ಹೌದು ಸರ್, ಅವು ಮೂರು ಪೆಟ್ರೋಲ್ ಇಂಜಿನಿಯ. ಇದು ಮಾತ್ರ ಪೆಟ್ರೋಲ್ ಪ್ಲಸ್ CNG. CNGಲಿ ಏನಿಲ್ಲ ಅಂದ್ರೆ 26, 27 ಮೈಲೇಜ್ ಬರುತ್ತೆ ಇದು swift.
ಹ್ಞೂ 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 ಓಕೆ, ಇನ್ನೊಂದು ಯಾವ್ದು ಸರ್ ನೆಕ್ಸ್ಟ್ ಗಾಡಿ?
ಹಾಂ ಸರ್, ನೆಕ್ಸ್ಟು ಡೀಸೆಲ್ ಗಾಡಿ ಸರ್, 2017.
ಹಾಂ.
LD optional ಅದು.
ಡೀಸೆಲ್ ಇಂಜಿನ್ ಗಾಡಿ.
ಡೀಸೆಲ್ ಇಂಜಿನ್ ಸರ್ ಅದು. ಡಾಕ್ಟರ್ ಗಾಡಿ ಸರ್, ಆ್ಯಕ್ಚುಲಿ ಬೆಂಗಳೂರಲ್ಲಿ ತೊಗೊಂಬಂದಿದ್ದು ಗಾಡಿ ಅದು.
ಹ್ಞೂ ಹ್ಞೂ
2017, single owner.
Okay.
LD optional, white colour ಗಾಡಿ.
ಹ್ಞೂ
ಡೀಸೆಲ್ ಇಂಜಿನ್ ಸರ್ ಅದು. ಲಾಸ್ಟ್ ಟೈಮ್ ಇದನ್ನು ಹಾಕಿದ್ದೆ ರಾಜ್ ಸ್ಪೋರ್ಟ್ಸಲ್ಲಿ ನಾನು.
ಹ್ಞೂ
ಸರ್, ಅದು ನಾನು ಲಾಸ್ಟ್ ಟೈಮಲ್ಲಿ 5.5 ಹೇಳ್ಬಿಟ್ಟು 5.30ಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೆ ಸರ್ ನಾನು ಅದನ್ನ ಲಾಸ್ಟ್ ಟೈಮಿಗೆ.
ಓಕೆ.
ಪ್ಲಸ್ ಈಗ ದೀಪಾವಳಿ ಆಫರ್ ಅಂದ್ಬಿಟ್ಟು ಫೈನಲ್ ಸರ್, ನಾನ್ ನೆಗೋಷಿಯಬಲ್, 30,000 ಲೆಸ್ ಮಾಡ್ತೀನಿ ಸರ್. 5 ಲಕ್ಷಕ್ಕೆ ಗಾಡಿ ಡೆಲಿವರಿ ಕೊಡ್ತೀನಿ sir.
Okay, final to final 5 ಲಕ್ಷಕ್ಕೆ?
ಹೌದು ಸರ್, 5 ಲಕ್ಷಕ್ಕೆ fix sir. CC condition, CC ತಕ್ಕೊಡ್ತೀನಿ.
ಹ್ಞೂ.
ಗಾಡಿ ಆಯಿಲ್ ಸರ್ವಿಸ್ ಆಗಿದೆ. ಗಾಡೀಲಿ 1 ರೂಪಾಯಿ ಕೆಲಸ ಇಲ್ಲ, ಡೆಂಟ್ ಸ್ಕ್ರಾಚ್ ಏನಿಲ್ಲ.
ಓಕೆ.
ನಾಲ್ಕಕ್ಕೆ ನಾಲ್ಕು ಅಪೋಲೋ ಟೈರ್ ಇದೆ ಸರ್ ಗಾಡೀಲಿ.
ಹ್ಞೂ ಹ್ಞೂ
ಗಾಡೀಲಿ ಏನೇನು ಕೆಲಸ ಇಲ್ಲ, ಗಾಡಿ ತುಂಬ ನೀಟಿದೆ.
ಓಕೆ, ಇದು ಡೀಸೆಲ್ ಇಂಜಿನು, ಸಿಂಗಲ್ ಓನರ್ ಗಾಡಿ ಅಲ್ವಾ?
90,000. ಹೌದು ಸರ್, 90,000 ಶೋರೂಮ್ ಇಷ್ಟು ರನ್ನಿಂಗ್ ಸರ್ ಅದು. 90,000 ರನ್ನಿಂಗ್ ಇದೆ.
Okay.
Diesel engine.
Okay okay, ಈ ಗಾಡಿ ತೊಗೊಂಡವ್ರಿಗೆ ಏನೂ ಸಮಸ್ಯೆ ಇಲ್ಲ, ಏನೂ ಕೆಲಸನೂ ಇಲ್ಲ?
ಏನಿಲ್ಲ ಸರ್, ಗಾಡೀಲಿ 1 ರೂಪಾಯಿನೂ ಕೆಲಸ ಇಲ್ಲ. ಯಾವ ಎಲ್ಲ ಗಾಡಿನೂ ನಾಲ್ಕಕ್ಕೆ ನಾಲ್ಕು ಗಾಡಿನೂ ಒರಿಜಿನಲ್ ಗಾಡಿ ಸರ್. ಆಕ್ಸಿಡೆಂಟ್ ಗಾಡಿ ಯಾವುದೂ ಇಲ್ಲ.
ಓಕೆ.
ಯಾವುದು ಯಾವುದು piece to piece, dickey, door, bonnet ಆ ಥರ ಯಾವುದೂ ಚೇಂಜ್ ಆಗಿಲ್ಲ. ಎಲ್ಲ ಗಾಡೀಲಿ ಬಂದಿರೋದೇ.
ಹ್ಞೂ ಹ್ಞೂ ಹ್ಞೂ
ಮತ್ತೇನಪ್ಪ, ಸಣ್ಣ ಪುಟ್ಟ ಟಚಪ್ ಮಾಡ್ಸಿರ್ತೀವಿ. ಟಚಪ್ ಯಾಕೆ ಮಾಡ್ಸಿರ್ತೀವಿ ಅಂದರೆ ಸ್ಕ್ರಾಚಸ್ ಇರುತ್ತೆ, ಇಲ್ಲ ಮಕ್ಳು ಯಾರು ಕೆರೆದಿರ್ತಾರೆ.
ಓಕೆ.
ಆ ಪರ್ಪಸ್ಸಿಗೋಸ್ಕರ ಟಚಪ್ ಆಗಿದೆ ಅಷ್ಟೇ ಗಾಡಿ.
ಓಕೆ ಓಕೆ ಅಂದರೆ ಆಕ್ಸಿಡೆಂಟ್ ಆಗಿ ರೀಪೇಂಟ್ ಆಗಿರೋದು, ಟಚ್ ಅಪ್ ಆಗಿರೋದು ಆ ಥರ ಏನಿಲ್ಲ?
ಗಾಡಿ ಮಾತ್ರ ಎಲ್ಲ ಒರಿಜಿನಲ್ ಗಾಡಿಯೇ.
ಜಸ್ಟ್ ಸಣ್ಣ ಪುಟ್ಟ ಮಾತ್ರ ರಬ್ಬಿಂಗ್ ಮಾಡಿರ್ತೀರಿ ಅಷ್ಟೇ?
ಇಲ್ಲ ಸರ್, ಇಲ್ಲ ಇಲ್ಲ. ಹೌದು ಸರ್, ಹೌದು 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 ಹೌದು.
ಓಕೆ ಓಕೆ, ಈಗ ದೀಪಾವಳಿ ಆಫರ್ಗೆ ಎಲ್ಲ ಕಡಿಮೆ ಅಂದ್ರೂ ಒಂದು 20-30 ಸಾವಿರ ಎಲ್ಲ ಗಾಡಿಗೂ ಬಿಟ್ಟಿದ್ದೀರಾ?
ಸರ್, ಎಲ್ಲ ಗಾಡಿ ಸರ್, ಎಲ್ಲ ಗಾಡಿನೂ 20-30 ಸಾವಿರ, 20-30 ಸಾವಿರ, 25,000 ಎಲ್ಲ ಆಫರಿಗೆ ಕೊಡ್ತಾ ಇದ್ದೀನಿ ಸರ್.
ಓಕೆ.
ಯಾವ ಮಾರ್ಕೆಟಲ್ಲಿ ಯಾರು ಕೊಡ್ಬಾರ್ದು ಆ ರೇಟಿಗೆ ಗಾಡಿ ಕೊಡ್ತಾ ಇದ್ದೀನಿ.
ಹ್ಞೂ.
ಯಾಕಪ್ಪ ಅಂದರೆ ಸ್ವಲ್ಪ ಪಬ್ಲಿಷ್ಮೆಂಟ್ ಆಗಲಿ ಅಂದ್ಬಿಟ್ಟು, ಗಾಡಿ ಸ್ವಲ್ಪ ಮೂಮೆಂಟ್ ಆಗಲಿ ಅಂದ್ಬಿಟ್ಟು ಗಾಡಿ ಕೊಡ್ತಾ ಇರೋದು. ಯಾರು ಕೊಡಲ್ಲ ಮಾರ್ಕೆಟಲ್ಲಿ ಈ ರೇಟಿಗೆ.
ಓಕೆ.
ತಂದ ರೇಟ್ಗಿನ್ನ ನಾವು ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀವಿ. ಸ್ವಲ್ಪ ನಮ್ಮದು ಸ್ವಲ್ಪ ಟ್ರಾನ್ಸಾಕ್ಷನ್ ಆಗಲಿ ಅಂದ್ಬಿಟ್ಟು.
ಓಕೆ ಓಕೆ ಸರ್, ಈ ಗಾಡಿ ಇರೋ ಲೊಕೇಶನ್ಗಳು ಸರ್ ಎಲ್ಲ?
ಬರ್ರಿ ಸರ್, ನೇರ ನೇರವಾಗಿ ಬರ್ರಿ ಸರ್. ಎಲ್ಲ ಗಾಡಿನೂ ನನ್ನ ಹತ್ರನೇ ಇದೆ.
ಹ್ಞೂ.
ದಾವಣಗೆರೆ ಸಿಟಿಗೆ ಬಂದುಬಿಟ್ರೆ ಗಾಡಿನ ನಾಲ್ಕು ಗಾಡಿನೂ ತೋರಿಸ್ತೀನಿ. ಅವ್ರಿಗೆ ಯಾವ ಗಾಡಿ ಬೇಕೋ ಆ ಗಾಡಿ ಡೆಲಿವರಿ ಕೊಡ್ತೀನಿ sir.
Okay okay okay, Davanagere city ಬಂದು ನಿಮಗೆ ಫೋನ್ ಮಾಡಿದ್ರೆ ಆಲ್ಮೋಸ್ಟ್ ಪಿಕಪ್ ಮಾಡ್ತೀರಾ?
ಹಾಂ sir, 100% sir, 100%.
Okay okay sir, contact number ಇದೆ ಹಾಕಿರಲಾ?
ಹಾಂ ಸರ್, ಇದೇ ನಂಬರೇ ಹಾಕಿ ಸರ್. ಸರ್, ನೇರವಾಗಿ ಬರೋಕೆ ಸರ್. ಫೋನಲ್ಲಿ ಸರ್ ಫೈನಲ್ ಕೇಳೋದಲ್ಲ, ಫೈನಲ್ ಏನು ಹೇಳ್ತೀನಿ ಸರ್ ಅದೇ ರೇಟೆಯ.
ಹ್ಞೂ.
ಗಾಡಿ ನೇರವಾಗಿ ನೋಡ್ಕೋಬೇಕು ಸರ್, ಗಾಡಿ ತೊಗೊಂಡು ಹೋಗ್ಬೇಕು ಸರ್ ಅಷ್ಟೇ.
ಓಕೆ.
ಫೋನಲ್ಲಿ ಕೇಳಿಬಿಟ್ಟು ಬರೋದಾಗ್ಬಾರ್ದು.
ಹ್ಞೂ.
ಸುಮ್ಮನೆ ಟೈಮ್ ಪಾಸರೆಲ್ಲ ಫೋನ್ ಮಾಡೋಕ್ಕೆ ಹೋಗ್ಬಾರ್ದು ಸರ್. ಗಾಡಿ ಪರ್ಪಸ್ ತೊಗೊಳೋರಿದ್ರೆ ಫೋನ್ ಮಾಡಿದ್ರೆ ಅನುಕೂಲ ಸರ್.
ಹೌದೌದು.
ಸುಮ್ಮನೆ ಫೋನ್ ಮಾಡಿ ಕೇಳೋರು ಇರ್ತಾರೆ, ಅವರು not allowed sir.
ಹ್ಞೂ.
But ಗಾಡಿ ದಿನ ತೊಗೊಂಡು ಹೋಗೋರಿದ್ರೆ ಫೋನ್ ಮಾಡಿದರೆ ಗಾಡಿ ನಾನು ಡೆಲಿವರಿ ಕೊಟ್ಟು ಕಳಿಸ್ತೀನಿ sir.
Okay okay sir.